ಒಂದು 15-16 ವರ್ಷ ಹುಡುಗನಿಂದ ದನ ಕಾಯ್ತಾ ಇದ್ದೀನಿ, ನನಗೆ ಆ ಭಾವನೆ ಬಂದೇ ಇಲ್ಲ ಸರ್. ಅವರು ದುಡ್ಡಿನ ಹಿಂದೆಗಡೆ ಹೋಯ್ತಿರ್ತಾರೆ, ಓಡ್ತಾರೆ, ಆದ್ರೆ ನಾವು ದುಡ್ಡಿನಿಂದ ಓಡ್ತಿಲ್ಲ. ಅದೇ ನಮ್ಮ ಬಸವಣ್ಣನಿಂದ ಓಡ್ತಿದ್ವಿ. ನಾನು ಒಡೆಯ ಅನ್ಸ್ಕೊಳ್ಳೋದು, ಯಾರೋ ಹಳ್ಳಿಕಾರ್ ಸಂತೋಷ್ ಅಂತೇಳಿ ಯಾರೋ ಇದ್ದಾರಂತೆ, ಅಭಿಮಾನಿನೇ ನಾನುವೇ. ಆದರೆ ಅವರು ಆ ಹೆಸರು ತಗೊಳ್ಳೋದು ತಪ್ಪು. ಆದರೆ ಬಸವಣ್ಣನಿಗೆ ನಾವೇನು ಒಡೆಯಿರಲ್ಲ, ಅವನ ಕಾಲಗಳ ಧೂಳಿಗೂ ನಾವು ಸಮ ಇಲ್ಲ. ಆ ಬಸವಣ್ಣ ಒಡ್ಡಾಡೋ ಜಾಗದಲ್ಲಿ ಹುಲ್ಲುಟ್ಟುತ್ತೆ, ಈ ನಾವು ಮನುಷ್ಯ ಒಡ್ಡಾಡೋ ಜಾಗದಲ್ಲಿ ಹುಲ್ಲಲ್ಲ, ಮಣ್ಣೆ ಮಸಿಸ್ ಹೋಗುತ್ತೆ, ಅದಕ್ಕೆ ಪೈಜನ್ ಬೀಳುತ್ತೆ. ನಾನು ಎಲ್ಲರಂತೆ ಪೂಜಾರಿ ಆಗ್ಬಿಟ್ರೆ ಬಸವಣ್ಣ ಸಾಕವ್ರು ಯಾರು? ಈಗ ಅವರೆಲ್ಲ ಪೂಜಾರರು, ದುಡ್ಡಿದೆ ಅವ್ರ ಹತ್ರ, ಹಣ ಇದೆ, ಕೊಳ್ತಾರೆ, ರೇಷನ್ ಕೊಂಡ್ಕೊಂತಾರೆ, ಅವರೆಲ್ಲ ಕೊಂಡ್ಕೊಂತಾರೆ, ಎಲ್ಲ ತಿಂತಾರೆ. ಆದರೆ ಇವನು ಬೇಕೇ ಬೇಕಲ್ಲ ನಾಳೆ ದಿವಸ ಅವ್ರ ಮನೆಗೆ. ಇದೊಂದು ಪ್ರಶ್ನೆ.
ಅಂದ್ರೆ ನೀವೀಗ ಇಷ್ಟು ಆಧುನಿಕತೆ ಮುಂದುವರಿತಾ ಇರ್ಬೇಕಾದ್ರೆ ನೀವು ಹಿಂಗ್ ಬೇರೆ ಮಾಡೋಣ, ಬೇರೆ ವೃತ್ತಿಗೆ ಹೋಗೋಣ ಇಲ್ಲ?
ಇಲ್ಲ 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 ಸರ್, ನನಗೆ ನಮ್ಮ ತಾತನ ಕಾಲದಿಂದನೂ ನಾನು ಬುದ್ಧಿ ಬಲಂತಾದಾಗ ಒಂದು 15-16 ವರ್ಷ ಹುಡುಗನಿಂದ ದನ ಕಾಯ್ತಾ ಇದ್ದೀನಿ, ನನಗೆ ಆ ಭಾವನೆ ಬಂದೇ ಇಲ್ಲ ಸರ್. ನಾವು ಹಿಂಗೆ ದಿವಸ ಕನಿಷ್ಠ ಅಂದ್ರೂ ಒಂದು 8ರಿಂದ 9-10 ಕಿಲೋಮೀಟರ್ ಓಡಾಡ್ತೀನಿ, ಆದ್ರೆ ನನಗೆ ಈ ಥರ ಭಾವನೆ ಯಾವತ್ತೂ ಬಂದೇ ಇಲ್ಲ ಆ ಥರ. ಯಾಕೇನೆ ನನಗೆ ಇದೇ ಒಂದು ವೃತ್ತಿ ಆಗ್ಬಿಟ್ಟಿದೆ. ಈಗ ಒಬ್ಬ ಅಭಿಷಲ್ ಅವ್ನು ಬೆಳಗ್ಗೆ ಎದ್ರೆ ಏನು ನೆನೆಸ್ತಾನೆ, ರಾತ್ರಿ ಎಲ್ಲ ಕನಸಲ್ಲಿರ್ತಾನೆ. ಈ ಬೆಳಿಗ್ಗೆ ಹೋಗಿ ನಾನು ಏನು ಮಾಡ್ಬೋದು, ಯಾವ ಕಂಪ್ಯೂಟರ್ ಮುಂದೆ ಕೂರ್ಬೇಕು, ಯಾವ ಕೆಲಸ ಮಾಡಬೇಕು, ಯಾವ ಥರ ಯಾರಿಗೆ ಏನು ಉತ್ತರ ಹೇಳಬೇಕು, ಆ ಥರ ಇರುತ್ತೆ. ಬನ್ನಿ ಸರ್ ಈ ಕಡೆ, ಆ ಥರ ಇರುತ್ತೆ. ಹಾಗಾಗಿ ನಮ್ಮದು ಒಂದು ವೃತ್ತಿ. ಈಗ ಹೋಗ್ತೀನಿ, ಕಾಫಿ ಕುಡಿತೀನಿ, ಊಟ ಮುಗಿಸ್ಕೊಂಡು ನನಗೆ ಅದನ್ನೇ ಒಂದು ಯೋಚನೆ, ನಾಳೆ ಯಾವ ಕಡೆ ಹೋಗ್ಬೇಕು, ನಾನು ಯಾವ ಏರಿಯಾದಲ್ಲಿ ಹೋಗ್ಬೇಕು, ಎಲ್ಲಿ ನಮ್ಮ ದನಕರುಗಳು ಮೇಯುತ್ತೆ, ಎಲ್ಲಿ ಬರುತ್ತೆ, ಆ ಕರುದೇನು, ಮತ್ತೆ ಆ ಕರುಗೆ ಯಾವ ಔಷಧಿ ಹಾಕ್ಬೇಕು, ಯಾವ ಮಾತ್ರೆ ಕೊಡಬೇಕು, ಯಾವ ಇಂಜೆಕ್ಷನ್ ಹಾಕೋಬೇಕು, ಯಾವ ಟ್ಯೂಬ್ ತರಿಸ್ಬೇಕು, ಇದು ನನ್ನ ವೃತ್ತಿ. ಈಗ ಅವ್ರು ಆ ವೃತ್ತಿ ಮಾಡಿದ್ದಾರೆ, ನಾನು ಈ ವೃತ್ತಿ ಮಾಡ್ಕೋಬೇಕಲ್ಲ. ಈಗ ನಮ್ಮ ದನ ದಾರಿ ಎಲ್ಲಿದೆ, ಅದಕ್ಕೇನು, ಅದರ ಸಂತತೆ ಏನು, ಅದಕ್ಕೆ ಹುಷಾರಿಲ್ವಾ ಇಲ್ಲ, ಅದಕ್ಕೇನು ಪೆನ್ಕಿಲರ್ ಏನೋ ಒಂದು, ಈ ಥರ ನಂದೊಂದು ವೃತ್ತಿ. ಈಗ ನಾನು ಈ ಆರಂಭದಲ್ಲಿ ಹೋಗ್ತಾ ಇದ್ದೀನಿ, ಅವ್ರು ಸಾಯೋರು ಆ ಆರಂಭದಲ್ಲಿ ಹೋಗಿ ನಾನು ಈ ಆರಂಭದಲ್ಲಿ ಹೋಗ್ತಿದ್ದೀನಿ, ತಪ್ಪೇನಿದೆ ಅದರಲ್ಲಿ? ಹೀಗಾಗಿ
ಈಗ ಒಂದು ವರ್ಷ 2 ವರ್ಷದಿಂದ ಹಳ್ಳಿಕಾರ್ ತುಂಬಾ ಮೇಲೋಗ್ತಾ ಇದೆ, ಅಂದ್ರೆ ಈಗೆಲ್ಲ ಟ್ರೆಂಡಿಂಗ್ ಅಲ್ಲಿ ಇದೆ.
ಹಾಂ ಸರೋ, ಟ್ರೆಂಡಿಂಗ್ ಆಗೋಂಥವ್ರು ದುಡ್ಡಿರೋ ಅಂಥವ್ರು ನಮ್ಮ ಥರ ಕಷ್ಟಪಟ್ಟು ಈಗ ಒಂದು ವಿಚಾರ ಅವ್ರ ಹತ್ರ, ಈಗ ನಿಮ್ಮ ಹತ್ರ ದುಡ್ಡಿದೆ, ನೀವು ಇದನ್ನ ಪ್ರತಿಯಿಂದ ಏನು ಮಾಡೋಕ್ಕಾಗಿಲ್ವಲ್ಲ ನಿಮ್ಮ ಕೈಯಿಂದ, ಏನು ಅಂದ್ರೆ ಅದನ್ನ ಗರ್ಭದಿಂದ.
ಅದ್ರ ಬಗ್ಗೆ ಏನಂತೀರಾ?
ಈಗ ನೋಡ್ರಿ, ನಾನು ಏನು ಮಾಡ್ತೀನಿ ಅಂದರೆ, ಈಗೆಲ್ಲ ನನ್ನ ಫಲ ಇರೋ ಅಂಥ ಹಸು ಇಲ್ಲಿ 25 ಹಸಿದೆ. ಈ ಫಲ ಇರೋ ಅಂಥ ಹಸುಗಳನ್ನ ಯಾರಾದ್ರು ಸಾಕಿ ನಾನು ಕಾಪಾಡಿ 2 ವರ್ಷ 1 ವರ್ಷದ ಕರು ಕೊಟ್ಟರೆ ಮಾತ್ರ ನೀವು ದುಡ್ಡು ಕೊಡ್ತೀರಾ, ಕೊಂಡ್ಕೊತೀರಾ, ಅದನ್ನು ನೀವು ಟ್ರೆಂಡಿಂಗ್ ಮಾಡ್ಬೋದು. ಇದನ್ನು ಪುನಃ ಉತ್ಪತ್ತಿ ಮಾಡ್ತೀರ ನಾನು ಸರ್ ಇದರಲ್ಲಿ. ಹಾಗಾಗಿ ಅವರು ದುಡ್ಡಿರೋ ಅಂಥ ವಿಚಾರದಲ್ಲಿ ಟ್ರೆಂಡ್ ಮಾಡ್ತಿದ್ದಾರೆ ಅವರು. ಏನಪ್ಪ ಒಂದು ಹೆಸರು ಮಾಡ್ಕೊಳ್ಳೋದು, ನಾನು ಒಡೆಯ ಅನ್ಸ್ಕೊಳ್ಳೋದು, ಅದೆಲ್ಲ ನಾವು ಹೇಳೋದು, ಅದು ಜನಗಳು ಹೇಳೋ ಅಂಥ ಮಾತಲ್ಲ ಸರ್. ಅದು ಏನಂತ ಅಂದರೆ, ಈಗ ಒಬ್ಬರು ಸಂತೋಷ್ ಅಂತಾರೆ, ನಾವು ಅವ್ರ ಅಭಿಮಾನಿನೇ, ಯಾರೋ ಹಳ್ಳಿಕಾರ್ ಸಂತೋಷ್ ಅಂತೇಳಿ ಯಾರೋ ಇದ್ದಾರಂತೆ, ಅವ್ರು ನಾವು ನೋಡಿಲ್ಲ, ಆದರೂ ಅವರು ಅಭಿಮಾನಿನೇ ನಾನುವೇ. ಆದರೆ ಅವರು ಆ ಹೆಸರು ತಗೊಳ್ಳೋದು ತಪ್ಪು, 100ಕ್ಕೆ 100 ತಪ್ಪು ಅಂತ ನಾನು ನನ್ನ ಅನಿಸಿಕೆ ಹೇಳಬಲ್ಲೆ ನಾನು. ಆದರೆ ಬಸವಣ್ಣನಿಗೆ ನಾವೇನು ಒಡೆಯಿರಲ್ಲ ವಿಚಾರ. ಅವನ ಕಾಲಗಳ ಧೂಳಿಗೂ ನಾವು ಸಮ ಇಲ್ಲ. ಆ ಬಸವಣ್ಣ ಒಡ್ಡಾಡೋ ಜಾಗದಲ್ಲಿ ಹುಲ್ಲುಟ್ಟುತ್ತೆ. ಈಗ ನಾವು ಮನುಷ್ಯ ಒಡ್ಡಾಡೋ ಜಾಗದಲ್ಲಿ ಹುಲ್ಲಲ್ಲ, ಮಣ್ಣೆ ಮಸಿಸ್ ಹೋಗುತ್ತೆ, ಅದಕ್ಕೆ ಪೈಜನ್ ಬೀಳುತ್ತೆ. ನೋಡಿ ಸರ್, ಇಲ್ಲಿ ತಿರುಗಾಡೋ ಜಾಗದಲ್ಲಿ ಇದರಲ್ಲಿ ಪೈಜನ್ ಇದೆ. ನಾವು ಮನುಷ್ಯ ತಿರುಗಾಡೋಂಥ ಜಾಗ ಇದು, ಯಾವ ಜಾಗದಲ್ಲಾರು ನೋಡಿ ಹಾಗೆ. ಆದರೆ ಅವನು 330 ಕೋಟಿ ದೇವತರನ್ನ ಒಂದಿರ ಅಂತ ಬಸವಣ್ಣ ಅವನು ಸಾಕೋದು ಅಂದರೆ ಸಾಮಾನ್ಯವಾದಂಥ ಬದುಕು ಅಲ್ಲ ಅದು. ಅದು ಒಂದು ಏನೋ ಒಂದು ಡಾಬರ್ ನಾಯಿ ತಂದು ಸಾಕ್ದಂಗೆ ಅಲ್ಲ ಅದು. ಅದಕ್ಕೆ ಒಂದು ಒಪ್ಪತ್ತು ಏನೋ ಒಂದು ಸ್ವಲ್ಪ ಒಂದೆರಡು ಬಿಸ್ಕೆಟೋ ಒಂದಿಲ್ಲ ಒಂದು ಮೂಳನ್ನು ಬಿಸಾಕಿರೋದು ಹಗಲು ಕಡ್ಕೊಂಡು ಮಲಗಿರುತ್ತೆ. ಇವ್ನು ಎಲ್ಲಿ ಬೇಕೋ ರಾಜಕೀಯ ವ್ಯವಹಾರ ಮಾಡ್ಕೊಂಡು ಎಣ್ಣೆ ಅಂಗಡಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ರೋಡ್ ರಸ್ತೆ ತಿರ್ಕೊಂಡ್ ಬರ್ತಾನೆ. ಇದು ಆ ಥರ ಅಲ್ಲ ಸರ್. ಇದು ನಮ್ಮ ತಂದೆನೇ ತಾಯಿನೇ ನಮ್ಮ ಅಜ್ಜ ಮುತ್ತಾತನೇ ತೀರೋಗೇನೆ ಅಂದ್ರುವೆ ಆ ಮುತ್ತಾತನ 10 ಗಂಟೆವರೆಗೂ ಕಾಪಾಡಿ ಅದನ್ನು ಎಲ್ಲಿ ಇಡಬೇಕು ಆ ಜಾಗಕ್ಕಿಟ್ಟು 10 ಗಂಟೆ ಮೇಲೆ ಬಂದು ನನ್ನ ಕಾಡ ಪ್ರವೇಶ ಮಾಡ್ಕೊಂಡೋಗಿ 5 ಗಂಟೆ ದನ ಕೂಡಿ ಆಮೇಲೆ ಏನಾದ್ರು ಸಂಸ್ಕಾರ ಮಾಡಬೇಕು. ಇದು ಬಸವಣ್ಣ ನೇಮ. ಅವನು ಈ ಕೆಲಸ ಮಾಡಿದ್ದಾನ ಸರ್? ಇನ್ನೊಂದು ಹೆಸರು ತಗೊಂಡನೆ ಅಂತ ಹೇಳ್ತಿರಲ್ಲ, ನೀವು ಈ ಕೆಲಸ ಮಾಡಿದ್ದೀರಾ? ಮಾಡಿ ನೋಡೋಣ ನೀವು. ನಾನು ಮುಚ್ಚಿಟ್ಟು ಬಂದಿದ್ದೀನಿ ಸರ್. ನಮ್ಮ ಅಜ್ಜಿ ಒಂದು ತೀರೋಯ್ತು ಅವತ್ತು ಬೆಳಗ್ಗೆ 8 ಗಂಟೆ ತೀರೋಯ್ತು. 8 ಗಂಟೆ ತೀರೋಯ್ತು ಅಂದ ತಕ್ಷಣ ಅಲ್ಲಿಗೆ ಹೋಗ್ಲಿಲ್ಲ, ಸೀದಾ ಕಾಡಿ ದನ ಹೊಡ್ಕೊಂಡ್ ಬಂದಿದ್ದೀನಿ. ದನ ಹೊಡ್ಕೊಂಬಂದು ನಾನು 4 ಗಂಟೆ ಗಂಟ ಮೇಯಿಸಿ ಅಲ್ಲ 3 ಗಂಟೆ ಗಂಟ ಅಲ್ಲಿಗೆ 4 ಗಂಟೆ ಆಯ್ತು ಹೋಗಿ ತಲುಪೋ ಹೊತ್ತಿಗೆ. ಆ ಜಾಗಕ್ಕೆ ಹೋಗಿ ನಾನು ಅದನ್ನು ಸಂಸ್ಕಾರ ಏನು ಅದನ್ನು ನೋಡಿ ಈ ಕಡೆ ದನನ ಕಾಪಾಡಿ ಆ ಕಡೆ ಮುಖನ ನೋಡಿ ಆ ಸಂಸ್ಕಾರ ಮಾಡಿ ಬಂದಿದ್ದೀನಿ ಸರ್ ನಾನು. ಈ ಥರ ಎಲ್ಲ ಇದ್ದಾವೆ ಬಸವಣ್ಣ ಸಾಕಂಥದ್ದು. ಅದೇನು ಸಾಮಾನ್ಯದ ಬದುಕಲ್ಲ ಸರ್. ನಾಯಿ ಎಲ್ಲ ಚೈನಾ ಕಟ್ಟಾಕ ಹೋಗೋದಕ್ಕೆ ಇದಕ್ಕೆಲ್ಲ ಬೇಕಾದ ಥರ ಕಾಪಾಡಿದ್ರೆ ಅವನು ನಮ್ಮನ್ನು ಕಾಪಾಡ್ತಾನೆ ಸರ್. ಅವ್ರ ಹತ್ರ ದುಡ್ಡಿದೆ ಅಷ್ಟೇ, ದುಡ್ಡಿದೆ, ಇದನ್ನು ಕೊಂಡ್ಕೋಬೇಕು, ಕೊಳ್ತಾರೆ ಅಷ್ಟೇ. 10 ರೂಪಾಯಿ ಜಾಸ್ತಿ ಕೊಡ್ತಾರೆ, ಕೊಳ್ತಾರೆ. ಈ ಥರ ಅದನ್ನು ಕಾಪಾಡ್ರ ಅಂತ ಕರ್ಕೊಬನ್ನಿ. ಅವರು ಏನಪ್ಪ ಅಂತ ಅಂದರೆ ಅವ್ರು ಹೊಡಿರ ಇನ್ನೊಂದು ಅವ್ರು ಟ್ರೆಂಡ್ರಲ್ಲಿ ಆಗಬೇಕು ಅಂತ ಅಂದರೆ ಬನ್ನಿ, ನಮ್ಮ ಪ್ರಜೆಗಳು ಎಷ್ಟು ಬಡವರು ಇಲ್ಲ, ಎಷ್ಟು ದನ ಕರ ಇಲ್ದಲೆ, ಈ ಗೋಮೂತ್ರ ಇಲ್ದಲೆ ಎಷ್ಟೋ ಜನ ಕಿಲೋಮೀಟ್ರ್ ಗಟ್ಟಲೆ ಹುಡ್ಕೊಂಡು ಹೋಗಿಲ್ಲ. 10-10 ಕಿಲೋಮೀಟ್ರ್ ಹೋಗಿ ಗೋಮೂತ್ರಕ್ಕೆ ಹುಡುಕಿದ್ದಾರೆ. 10-10 ಕಿಲೋಮೀಟ್ರ್ ಬೆನಪನ್ ಮಾಡೋಕ್ಕೆ ನಮ್ಮ ಸಗಳಿ ಹುಡುಕಿದ್ದಾರೆ ನಮ್ಮ ಬಸವಣ್ಣಂದ. ಆ ಥರದವರಿಗೆ ಬಡವರು ತೀರಾ ಗರೀಬರು ಅವರಿಗೆ ಒಂದು ಜೊತೆ ಹಸು ಕೊಡಿಸಿ ಹೊಲಗೆ ಕೇಳಿ, ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಇದ್ರ ಹಾಲು ಉಣ್ಣಿ, ಈ ಥರ ಕೊಡಿಸಿ ವಿಚಾರ. ಅವತ್ತು ನೀವು 10 ಜನಕ್ಕೆ ಒಳ್ಳೇದು ಮಾಡಿದ್ರೆ ನೀವು ಮನುಷ್ಯರ ಕಡೆಯಿಂದ ನೀವು ಒಡೆಯರಾಗ್ತೀರ. ಅದು ಬಿಟ್ಟರೆ ನೀವು ಬಸವಣ್ಣನೇ ಒಡೆಯ ಅಂದರೆ ನಾವು ಒಪ್ಪೋದಿಲ್ಲ ಸರ್ ಇದನ್ನು. ಅವನು ಕಾಲಗಳ ಧೂಳಿಗೂ ನಾವು ಸಮ ಇಲ್ಲ. ಇದು ನರಮಾನ್ಯ, ಇದು ಹುಳ ನಮ್ಮದು. ಅವನು ಮನಸ್ಸು ಮಾಡಿದ್ರೆ ಅವನ ಭಾಗದಲ್ಲಿ ಒಂದು ಒಂದು ಚಿಹ್ನೆ ಭಾಗನೂ ನಾವಲ್ಲ. ಅವನಲ್ಲಿ 330 ಕೋಟಿ ದೇವನ್ ದೇವತರು ಶೇರದಲ್ಲೇ ಅವರು ಆ ಯಾವುದೋ ಒಂದು ಪದಾರ್ಥಕ್ಕಾಗಲಿ ಅವನು ಗೋಮೂತ್ರ ತಗೊಂಡು ಅವನ ವಿಚಾರದಲ್ಲಿ ಏನು ಬೆನಪನ್ನಾಗಲಿ ತಗೊಂಡು ಅವನು ಒಂದು ಕೋಟಿಗಟ್ಟಲೆ ಮನೆ ಕಟ್ಸಿಲ್ಲ. ಆ ಮನವೊಳಿಕೆ ನಮ್ಮ ಬಸವಣ್ಣನೇ ಬೇಕು, ಇವನೇ ಬೇಕು ಸರ್. ಅವ್ರೇನು 100 ಹಸು ಸಾಕಿದಾರಾ? ಇಲ್ಲ. 50 ಕರು ಸಾಕಿದಾರಾ? ಇಲ್ಲ. ಏನು ಸಂತೆಲಿ ಹೋದ್ರು ಬಜಾರ್ದಲ್ಲಿ ಈಗ ಯಾರೋ ರೈತರು ಸಾಕಿರ್ತಾರೆ ಅಂತ ಹೋರಿ ಕಟ್ಟೋದು, ಅದಕ್ಕೆ ನಾವು ಒಡೆಯ ಅನ್ನೋದು. ಹೈ ಅದನ್ನು ತಂದು ಅವ್ರ ಹತ್ರ ಕಾಸಿತ್ತು, ಕಾಸಿದ್ರೆ ನಾನು ಕಡಲೆ ತರ್ತೀನಿ ಸಾ, ಕಾಸಿದ್ರೆ ನಾನು ಕಡಲೆ ಬೀಜ ತರ್ತೀನಿ. ನನ್ನ ಹತ್ರ ಕಾಸಿಲ್ಲ, ಏನು ಮಾಡಲಿ? ಈಗ ನಾನು ದಿನ ಹೋಗಿ ನೋಡಿ ಅನ್ನ ನೀರು ಕಟ್ಕೊಂಡು ಕಾಡಿಗೆ ಬರ್ತೀನಿ, ಅದನ್ನು ಬಿಟ್ಬಿಟ್ಟು ನನ್ನ ಹತ್ರ ಕಾಸು ಹೆಂಗೆ ಬರಬೇಕು? ಅವ್ರ ತಾತ ಮುತ್ತಾತ ಮಾಡಿಟ್ರ ಅಂತ ಕಾಸಿದೆ, ಅವರು ಶೋಕಿ ಮಾಡ್ತಾರೆ ಪಾಪ. ಅದಕ್ಕೆ ನಮ್ಗೆ ಹೊಟ್ಟೆವ್ರಿ ಬಿಟ್ಕೊಳಕ್ಕಾಗತ್ತ, ನಾವು ಅವ್ರ ಅಭಿಮಾನಿನೇ, ಆದ್ರೆ ಇಲ್ಲ ಅಂತಲ್ಲ, ಅವ್ರು ಮಾಡಲಿ ಸಂತೋಷ, ಅವ್ರು ಚೆನ್ನಾಗಿರಲಿ. ಆದರೆ ಈ ಹೆಸರು ತಗೊಳ್ಳೋದು ಏನು, ಈಗ ಹಳ್ಳಿಕಾರ್ ಒಡೆಯ ನಾನು ಅಂದರೆ ಅಲ್ಲಿಗೆ 330 ಕೋಟಿ ದೇವರಿಗೆ ಇವರೇ ಪೂಜಾರರಾಗಬೇಕಾಗತ್ತೆ. ಆಮೇಲೆ 330 ಕೋಟಿ ದೇವ್ರಿಗೆ ಇವರೇ ಅರ್ಚಕರು ಹಂಗದ್ಮೇಲೆ ಅಂದರೆ ದೇವರು ಅಲ್ಲ, ಇವರೇ ದೇವರು. 330 ಕೋಟಿ ದೇವ್ರಿಗೆ ಇವರೇ ದೇವರಾ? ಅದನ್ನು ನೀವು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡಿ ನಿಮ್ಮ ವಿದ್ಯದಲ್ಲಿ ತಿಳಿಸಿ ನಾಲ್ಕು ಜನಕ್ಕೆ ಬೇಕಾರೆ. ಇದನ್ನ ಯಾರಾದ್ರೂ ಹೇಳಿ, ಇದು ಮಾತಾ ಮನುಷ್ಯನ ದೇವರ, ದೇವರ ಮನುಷ್ಯನ, ಇದನ್ನ ಹೇಳ್ಬೇಕಲ್ವಾ ವಿಚಾರದಲ್ಲಿ. ನಾನೇ ಹೇಳ್ತಿದ್ದೀನಲ್ಲ, ಈಗ 15-16 ವರ್ಷದ ಹುಡುಗನಿಂದ ನಾನು ಕಾಡಲ್ಲಿ ದನ ಕಾದಿರೋದು. ಇದರಲ್ಲಿ ನಮ್ಮ ತಾತನ ಕಾಲ, ನಾನು ಚಿಕ್ಕ ಹುಡುಗ, ನನಗೀಗೆಲ್ಲ 45 ವರ್ಷ ವಯಸ್ಸು, 45 ವರ್ಷ 40 ವರ್ಷದಿಂದ ಸರ್ ಇದೆಲ್ಲ ಕಾಡೆ. ಅವತ್ತು ನಮ್ಮ ತಾತ ಆನೆ ತೋರಿಸಿತ್ತು ನನಗೆ, ದನಿಂದ ಕರ್ಕೊಂಬಂದು. ಈಗೆಲ್ಲ ಜಮೀನು ಮಾಡಿದಾರೆ ರೈತರುಗಳು, ಇದೆಲ್ಲ ದೊಡ್ಡ ಕಾಡು ಸಾರ್, ಹಿಂಗೆ ಹೀಗಿದೆ, 9 ರಿಂದ 10 ಕಿಲೋಮೀಟ್ರ್ ಇದೆ, ಹೀಗೆ ಹಿಂಗೆ ಅಗಲ 8 ಕಿಲೋಮೀಟ್ರ್ ಇದೆ, ಹಿಂಗೆ ಉದ್ದ 10-12 ಕಿಲೋಮೀಟ್ರ್ ಇದೆ ಸರ್ ಇದು ಕಾಡು. ಈಗ ಹೋಯ್ತು ಹಿಂಗೆ ಫುಲ್ಲು. ಅವಾಗ ಎಷ್ಟಿತ್ತು ಅಂತ ಅಂದರೆ, ಅವಾಗ ಸುಮಾರು ಎಕರೆ, ಸಾವಿರಾರು ಎಕರೆ ಕಾಡಿದೆಲ್ಲ. ಅವಾಗ ಇಲ್ಲಿ ಆನೆ ಉಂಟು, ನವಿಲುಂಟು, ಚಿರತೆ ಉಂಟು, ಪ್ರತಿಯೊಂದು ಪ್ರಾಣಿ ಪಕ್ಷಿ ಇಲ್ಲೆಲ್ಲ ಉಂಟು, ಜಿಂಕೆ ಇರ್ಬೋದು, ಮತ್ತೆ ಪ್ರತಿಯೊಂದು ಇತ್ತು. ಇವಾಗಲೂ ಇದೆ ಕೆಲವು, ಚಿರತೆ ಇದೆ, ಕಿರ್ಕ ಇದೆ, ಕರಡಿ ಇದೆ, ಎಲ್ಲ ಪ್ರಾಣಿನೂ ಇದೆ ಈ ಜಾಗದಲ್ಲಿ. ಈಗಲೂ ನಾನು ಕಣ್ಣಿಂದ ನೋಡಿದ್ದೀನಿ. ಆದ್ರೆ ಆನೆ ಒಂದಿಲ್ಲ, ಹುಲಿ ಒಂದಿಲ್ಲ ಅಷ್ಟೇ. ಅವೇನು ನಮಗೆ ತೊಂದರೆ ಮಾಡಿಲ್ಲ. ಆದ್ರೆ ನಮ್ಮ ದನ ಕರುಗಳು ಹಿಡಿಯಕ್ಕೆ ಬರ್ತಾವ, ಅವಾಗ ಸ್ವಲ್ಪ ಗಲಾಟೆ ಮಾಡಿ ಸ್ವಲ್ಪ ಪಟಾಕಿ ಗಿಟಾಕಿ ಹಚ್ಚಿ ನಾವು ಆಚೆ ಕಳಿಸ್ಬಿಡ್ತೀವಿ. ಆಮೇಲೆ ಅದರೊಳಗೂ ನಮ್ಮ ದನಗಳಿದಾವಲ್ಲ, ಭಾರಿ ಹುಷಾರಿ, ಕರು ದನ ಯಾವ ಹಿಡಿಯಕ್ಕೆ ಬಿಡೋದಿಲ್ಲ. ಮಿಸ್ ಆಗಿ ಹಂಗೂ ಒಂದು 3-4 ಕರು ಹಿಡಿದಿದ್ದಾವೆ, ಹೋಗ್ಲಿ ಅವು ಹೋದ್ರು ಹೋಯ್ತು. ಈಗ ಹಿಂದೆ ಇದ್ದಂಥವು ಇದು ಈಗ ಅಲ್ಲಿ ಬರ್ತಿದ್ದೆ, ಅಲ್ಲೊಂದು ಸಣ್ಣದೊಂದು ಪಡ್ಡೆ ಬಂದೇ ಬಿಡ್ತು ಹಿಂದ್ಗಡೆಯಿಂದ. ಈಗ ಸುಮಾರು ಒಂದೊಂದುವರೆ ಗಂಟೆ ಹಿಂದೆ ಬಂದೇ ಬಿಡ್ತು. ಏನು ಮಾಡೋಕ್ಕಾಗತ್ತೆ, ಆ ಗಲಾಟೆ ಮಾಡಿದಾಗ ಹೋಯ್ತದ ಅದು, ಅದರ ಪಾಡಿಗೆ ಅದು ಹೋಯ್ತು, ನಮ್ಮ ಪಾಡಿ ನಾವು ಬಂದು ದೊಡ್ಡ ಮಾತ್ರ ಹೊಡ್ಕೊಬೋದು, ನಾವು ಹುಷಾರಿ ಮಾಡ್ತೀವಿ. ಈಗ ದೊಡ್ಡ ಹಸುಗಳು ಎಲ್ಲ ಏನಿದೆ ಇದನ್ನ ಮಾತ್ರ ಕಾಡಿಗೆ ಹೊರಡ್ತೀನಿ. ಈ ಕರುಗಳೆಲ್ಲ ಅಲ್ಲಿ ಒಂದು 8-9 ಎಕರೆ ಮೇವು ಬೆಳೆದಿದ್ದೀನಿ. ಆ ಮೇವಿನಲ್ಲಿ ನಾನು ಅದನ್ನು ಅಲ್ಲಿ ಒಂದು ಆಳಿಟ್ಟು ಸಂತತಿ ಮಾಡಿ ಕಾಪಾಡ್ಕೊತ ಇದ್ದೀವಿ ಸರ್. ಏನೇ ಒಂದು ಕಷ್ಟ ಇರ್ಬೋದು, ಒಂದು ಸುಖ ಇರ್ಬೋದು, ಈ ನಮ್ಮ ಬಸವಣ್ಣನ ಹಿಂದ್ಗಡೆ ಬಂದರೆ ಏನೇ ಚಿಂತೆ ಇರ್ಬೋದು, ಯಾವುದೇ ಒಂದು ಮನಸ್ಸಿಗೆ ಅಧಿಕೃತವಾದಂಥ ಬಾಧೆ ಇರ್ಬೋದು, ಇದರಿಂದ ನಮ್ಮ ಬಸವಣ್ಣನ ಹಿಂದೆಗಡೆ ಬಂದು ಈ ಕಾಡ ಮೇಲೆ ಪ್ರಸಿದ್ಧವಾದ ಜಾಗದಲ್ಲಿ ನಿಂತ್ಕೊಂಡು ಒಂದು ಗಂಟೆ ಅರ್ಧ ಗಂಟೆ ಕೂತು ನಿಂತು ನಾವು ಬಸವಣ್ಣನ ಮಖ ನೋಡ್ಬಿಟ್ಟು ನಮಗೇನು ಅದು ಅನ್ಸೇ ಇಲ್ಲ ಇದುವರೆಗೂ. ಆಮೇಲೆ ಅದು ಇರ್ಬೋದು, ಒಂದು ಹುಳ ಹಪ್ಪಟೆ ಇದರಲ್ಲೆಲ್ಲ ಹಾವು ಹಳ್ಳಿ ಭಾಳ ಇದೆ ನಮ್ಮ ಕಾಡಿನಲ್ಲಿ. ಆದರೆ ಇದರಲ್ಲೆಲ್ಲ ಏನು ನಮಗೇನು ತೊಂದರೆ ಕೊಟ್ಟಿಲ್ಲ. ಯಾಕೆ ಅಂದರೆ ಆ ಭಗವಂತ ಇದಾನಲ್ಲ ಇಲ್ಲಿ, ಮತ್ತೆ ನಮ್ಗೇನಿದೆ ಭಯ. ಹಾಗಾಗಿ ಇವನ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ನಾವು ಹೋಗ್ತಾ ಇದೀವಿ. ಆಮೇಲೆ ಒಂದು ಕಷ್ಟ ಸುಖ ಇರ್ಬೋದು, ಅಂದರೆ ಈಗ ಬಂದಾಗ ಒಂದು ಕಷ್ಟನೇ ಬರುತ್ತೆ, ನಮಗೊಂದು ದುಡ್ಡಿನ ಪ್ರಾಮುಖ್ಯನೇ ಬರುತ್ತೆ ಅಂದಾಗ ನಾವು ಯಾವುದು ಬಸವಣ್ಣನ ನಾವು ಮಾರಿ ಜೀವನ ಮಾಡಿಲ್ಲ.
ಈಗ ಸಿಟಿಗಳಲ್ಲಿ ಬೆಂಗಳೂರಾಗ್ಲಿ ಇಂಥ ಜಾಗದಲ್ಲಿ ಈಗ ಒಂದು ದುಡ್ಡಿಂದ ಓಡ್ತಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ಕರೆಕ್ಟ್ ಸರ್. ಅವರು ದುಡ್ಡಿನ ಹಿಂದೆಗಡೆ ಹೋಯ್ತಿರ್ತಾರೆ, ಓಡ್ತಾರೆ. ಆದ್ರೆ ನಾವು ದುಡ್ಡಿನಿಂದ ಓಡ್ತಿಲ್ಲ, ಅದನ್ನು ಅದೇ ನಮ್ಮ ಬಸವಣ್ಣನಿಂದ ಓಡ್ತಿದ್ವಿ. ಅವನೇನು ನಮಗೆ ಏನು ತೊಂದರೆ ಇಲ್ಲ. ನಾವು ಬೇಕಾದಷ್ಟು ರಾಗಿ ಬೆಳೆ ಬೆಳಿತೀವಿ, ಒಂದು ಮೆಕ್ಕೆಜೋಳ ಆಗಿರ್ಬೋದು, ರಾಗಿ ಆಗಿರ್ಬೋದು, ನಮ್ಮ ಜಮೀನು ಏನು ಬರುತ್ತೆ ನಮ್ಮ ಆರೋಗ್ಯಕ್ಕೆ ನಾವು ನೀರಿಗೆ ನಾವು ದುಡ್ಡು ಕೊಡೋಂಗಿಲ್ಲ, ನಮ್ಮ ಫೀಲ್ಡು ಫುಡ್ಡಿಗೆ ನಾವು ದುಡ್ಡು ಕೊಡೋಂಗಿಲ್ಲ ಸರ್. ಹಾಗಾಗಿ ನಮ್ಮ ಜೀವನ ನಡೀತಾ ಇದೆ. ಒಂದು ಮೆಣಸಿನ್ಕಾಯಿ ಬೆಳ್ಕೊಂತೀವಿ ನಾವು, ಒಂದು ಪ್ರತಿಯೊಂದು ಒಂದು ದಿನ ಬೀಜ ಆಗಿರ್ಬೋದು, ಒಂದು ರಾಗಿ ಆಗಿರ್ಬೋದು. ನಮ್ಗೆ ಯಾವುದು ಕೊಳ್ಳ ಅಂತ ಬದುಕಿಲ್ವಲ್ಲ, ನಮ್ಗೆ ಏನಕ್ಕೆ ದುಡ್ಡು? ಆಮೇಲೆ ನಮಗೆ ವರ್ಷಕ್ಕೆ 10,000 ಆದಾಯ ಬಂದರು 10,000 ಆಳ್ತಾ ಇಲ್ಲ ನಮ್ಮದು. ಅವರು ದಿವಸ 50,000 ದುಡಿತಾರೆ. ಒಬ್ಬ ಆಫೀಸಲ್ಲಾಗಿದ್ದರೆ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ತಿಂಗಳ 30,000 ಸಂಬಳ ಇರುತ್ತೆ. ಅವ್ರು 30,000 ದುಡಿತಾರೆ. 30,000 ದುಡಿದ್ರಲ್ಲಿ ಏನು ಮಾಡ್ತಾರೆ, ಅದರಲ್ಲಿ ದಿವಸ 1,000 ಖರ್ಚಿದ್ದೇ ಇರುತ್ತೆ ಸರ್ ಅವ್ರಿಗೆ. ಒಂದು 100 ರೂಪಾಯಿ ನೀರಿನ ಬಿಲ್ ಇರುತ್ತೆ, ಆಮೇಲೆ ಒಂದು 200, 100 ರೂಪಾಯಿ ಕರೆಂಟ್ ಬಿಲ್ ಇರುತ್ತೆ, ಆಮೇಲೆ ಒಂದು 300 ರೂಪಾಯಿ ರೇಷನ್ ತರಬೇಕಲ್ಲ, 500 ಖಾಲಿ ಆಯಿತು. ಆಮೇಲೆ ಹುಡುಗರು ಫೀಸ್ ಕಟ್ಟಬೇಕು, ಆಮೇಲೆ ಅದರೊಳಗೆ ಕರೆಂಟ್ ಬಿಲ್ ಕಟ್ಟಬೇಕು, ಅದರೊಳಗಡೆ ನೀರಿನ ಬಿಲ್ ಕಟ್ಟಬೇಕು, ಅದರೊಳಗೆ ಮನೆ ಬಾಡಿಗೆ ಕಟ್ಟಬೇಕು. ಮುಗೀತಲ್ಲ 1,000 ರೂಪಾಯಿ ಅವ್ರ ದಿವಸ ದುಡಿದಿದ್ದು. ಖಂಡಿತ ನಮಗೆ ನೆಮ್ಮದಿ ಇದೆ ಸರ್. ನಮ್ಮ ಹಳ್ಳಿ ಲೈಫ್ ಹೆಂಗೆ ಅಂದರೆ, ನಮ್ಮ ಹಳ್ಳಿ ಮಕ್ಕಳು ಭಾಳ ಚಂದ, ಭಾಳ ಗಟ್ಟಿ, ಭಾಳ ಇದು. ನಾವೇನು ಮಾಡ್ತೀವಿ ಅಂತ ಅಂದರೆ ನಮ್ಗೆ ಯಾವುದು ಕಾಯಿಲೆ ಕಸಲು ಯಾವುದು ಬರೋದಿಲ್ಲ ಸರ್. ಇದು ಅಲ್ಲಿ ಒಬ್ರು ಗಾಳಿ ಒಬ್ರು ಕುಡ್ಕೊಳೋದು, ಅದು ಇದು, ಆ ಗಲೀಜು ನೀರು ಕುಡಿಯೋದು, ಏನೇನೋ ಕತೆ ಇರುತ್ತೆ. ಇದು ನಮ್ದು ಆಗಲ್ಲ ಸರ್. ಇದು ಈಗ ನಮಗೆ ಮಳೆ ಬಂತ ನೋಡಿ ಸರ್, ನಾವು ಈ ಗುಂಡಿಲೆಲ್ಲ ನೀರು ಕುಡಿತೀವಿ. ಯಾಕೇನೆ ನ್ಯಾಚುರಲ್ ನೀರು, ರುಚಿನೇ ಬೇರೆ ಅದರದ್ದು. ನೀರಿಂದ ನಮ್ಮದು ಕುಡಿಬೇಕಾದ್ರೆ ಆ ರುಚಿ ಬರುತ್ತೆ ಅಂದರೆ ನಮ್ಗೆ ಇವತ್ತು ಶೀತ ನೆಗಡೆ ಮತ್ತು ಇನ್ನೊಂದು ಮತ್ತು ಬಾಕಿ ಏನೇನು ಆಗೋದಿಲ್ಲ ನಮಗೆ. ಕುಡಿದು ಬಿಡ್ತೀವಿ, ನೀಟಾಗಿ ಮುಖ ತೊಳಿತೀವಿ, ಕೈ ಕಾಲೆಲ್ಲ ತೊಳಿತೀವಿ ಮಧ್ಯಾಹ್ನ ನಾವು ಬಾಯರ್ಸ್ದಾಗ. ಆಮೇಲೆ ಒಂದು ಬಾಟ್ಲಿ ನೀರು ತುಂಬ್ಕೊಂತೀವಿ. ಇದು ನೋಡ್ರಿ ಇವತ್ತು ಗುಡ್ಡದ ನೀರು ಇದುವಿ. ನಿನ್ನೆ ಮಳೆ ಬಂತಾ ನೋಡಿ ಸರ್, ಇದು ಹೆಂಗಿದೆ ನೀರು ಅಂತ. ನಿಮ್ಮ ಫಿಲ್ಟರ್ ತಗೊಂಡು ಏನು ಮಾಡಲಿ ತೋರ್ಸಲ್ಲ, ಹಾಗಿರುತ್ತೆ ನಮ್ಮ ನೀರು ಅಂದರೆ. ಆಮೇಲೆ ನಮಗೆ ಏನಿಲ್ಲ, ಈಗ ಹೋದ್ರೆ ಒಂದು ಏನು ಕುಡಿದ್ರೆ ಒಂದು ಗ್ಲಾಸ್ ಟೀ ಕುಡ್ದವ, ನೀಟಾಗಿ ಕೂತ್ಕೊಂತೀವಿ ಆರಾಮಾಗಿ. ಒಂದು 10 ನಿಮಿಷ ಟಿವಿ ಗಿವಿ ನೋಡಿದ್ವಾ, ಆಮೇಲೆ ನಮ್ಮ ದನ ಕರ ಸಂತಿಟ್ಟಿದ್ವ, ಕರ ಮರಿ ಎಲ್ಲ ನೋಡಿ ಮಲಗಿಬಿಡ್ತೀವಿ. ಬೆಳಗ್ಗೆ ಒಂದು 5, 5:30 ಎದ್ದಾಳ್ತೀವಿ, ಕಸ ತೆಗಿತೀವಿ, ಅದ್ರ ಸೇವೆ ಕಾಪುರೂಪ್ ನೋಡಿ 4 2 ಮೇವು ತಂದು ಹಾಕಿ ತಿಂಡಿ ಮಾಡಿ ಮತ್ತೆ ಕಾಡಿಗೆ ಬರ್ತೀವಿ. ನಮ್ಮ ಸಣ್ಣ ಪುಟ್ಟ ಜಮೀನು ಕಡೆ ಕೆಲಸ ಇದ್ರೆ ಕೆಲಸ ಮುಗಿಸ್ತೀವಿ 10 ಗಂಟೆವರೆಗೂ. ಮತ್ತೇನು ಬೇಕು ನಮಗೆ? ಏನು ಅನ್ಸಿಲ್ಲ ಸರ್ ನಮಗೆ. ಅವ್ರೇನೋ ಹಿಂಗೆ ಬಂದರೆ ನಿಮ್ಮಂಥವ್ರು ಒಂದು 5 ಒಂದು 7 ಜನ ಆಲ್ರೆಡಿ ಹಿಂಗೆ ಹುಡುಕೆ ಒಂದು ವಿಡಿಯೋ ಮಾಡಿದ್ದಾರೆ. ಆದ್ರೆ ನಮ್ಗೆ ಇದುವರೆಗೂ ಯಾರು ಸ್ಪಂದಿಸಿಲ್ಲ. ಆ ವಿಚಾರ ನಮಗೆ ಬೇಕು ಇಲ್ಲ. ಆಮೇಲೆ ಏನಾಗುತ್ತಪ್ಪ ಅಂತಂದರೆ ನಮ್ಗೇನಪ್ಪ ಅಂದ್ರೆ ಯಾರ ನಿಮ್ಮಂಥ ಪುಣ್ಯಾತ್ಮರು ಬಂದರೆ ನಾವೇನು ದುಡ್ಡು ಕಾಸು ಯಾರನ್ನೂ ಬೇಡೋದಿಲ್ಲ. ಅವ್ರು ಕೊಟ್ಟರು ನಮಗೆ ಉಪಯೋಗ ಇಲ್ಲ. ಅದು ಏನಪ್ಪ ಅಂದರೆ ಒಂದು 20 ಒಂದು 10 ಪೆಂಡಿ ಮೇವು ಇಲ್ಲ ಒಂದು 10 ಚೀಲ ಫೀಲ್ಡು ಕೊಟ್ಟರೆ ಇನ್ನೂ ಅನುಕೂಲತೆ ಆಗುತ್ತೆ. ಆದರೆ ನಮಗೆ ಅಂತಲ್ಲ, ಆದರೆ ನಮ್ಮ ದೇವರಿಗೆ ಕೊಟ್ಟರೆ ಸಾಕು. ಈಗ ಎಲ್ಲೋ ತಾಂಡಾಗಿ ಕಣ್ಣಲ್ಲಿ ನೋಡಿದ ದೇವ್ರಿಗೆ ಹೋಗಿ ಸಾವಿರಾರು ಗಟ್ಟಲೆ ಆ ಇದಕ್ಕೆ ಹಾಕ್ತಾರೆ, ಉಂಡಿಗೆ, ಅದು ಪೂಜಾರಿ ತಟ್ಟೆಗೆ ಹಾಕ್ತಾರೆ. ಅದೇನು ಮಾಡುತ್ತೆ, ಪೂಜಾರಿ ಹೊಟ್ಟೆಗೆ ಹೋಗುತ್ತೆ. ಇದು ನಮ್ಮ ಬಸವಣ್ಣ ಕೊಡಿ, ನಡೆದಾಡ ಬಸವಣ್ಣ ದೇವರಲ್ಲ, ಇದಕ್ಕೆ ಹಾಕಿ.